thyroid ಗ್ಲ್ಯಾಂಡ್ ವೈಫಲ್ಯದಿಂದ ತೊಂದರೆಗಳನ್ನು ನಾವು ನೋಡುವುದಾದರೆ, ಹಾಗೆ ಋತುಚಕ್ರದಲ್ಲಿ ವ್ಯತ್ಯಾಸಗಳು, ಬಂಜೇತನ, ಮನಸ್ಸು ಕೂಡ ಒಂದು ರೀತಿಯಲ್ಲಿ ಸೀಮಿತವಾಗಿ ಇಲ್ಲದಿದ್ದಾಗ ನಾವು ಕೆಲಸದ ಮೇಲೆ ಹೆಚ್ಚು ಗಮನ ಕೊಡುವುದಿಲ್ಲ. ಎರಡೂ ಕೂಡ ಮಾರಕ ಇವೆಲ್ಲ. ಬರದೇ ಇದ್ದರೂ ಕಷ್ಟ. ನಮಸ್ಕಾರ ಆತ್ಮೀಯರೇ, ಹಂಸಾಯೋಗದ ಯೂಟ್ಯೂಬ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಇಂದು thyroid ಸಂಬಂಧಪಟ್ಟಿರುವಂಥ ಒಂದು ಮುದ್ರ. ಈ thyroid ಗ್ಲ್ಯಾಂಡ್ ಸರಿಯಾದ ರೀತಿ ಕಾರ್ಯನಿರ್ವಹಿಸಿಲ್ಲ ಎಂದಾಗ ಆಗುವಂಥದ್ದು ಅನೇಕ ರೀತಿಯಾದ ತೊಂದರೆಗಳು. ಹೆಚ್ಚು ಮಹಿಳೆಯರಿಗೆ ತೊಂದರೆ ಆಗುವಂಥದ್ದು ಈ thyroid ಗ್ಲ್ಯಾಂಡ್ನಿಂದ. ಪುರುಷರಿಗೂ ಕೂಡ ಆಗುತ್ತೆ, ಇಲ್ಲಂತಲ್ಲ, ಪ್ರಮಾಣ ಕಮ್ಮಿ. thyroid ಗ್ಲ್ಯಾಂಡ್ ವೈಫಲ್ಯದಿಂದ ತೊಂದರೆಗಳನ್ನು ನಾವು ನೋಡುವುದಾದರೆ, ಪಚನಾಂಗ ಕ್ರಿಯೆ ವ್ಯತ್ಯಾಸ, ಹಾಗೆ ಋತುಚಕ್ರದಲ್ಲಿ ವ್ಯತ್ಯಾಸಗಳು, ಬಂಜೇತನ, ನಿಮ್ಮ ದೇಹದಲ್ಲಿ ಅನೇಕ ರೀತಿಯಾದ ವ್ಯತ್ಯಾಸಗಳು, ಹಾಗೆ ನಿಮ್ಮ ಮನಸ್ಸಿನಲ್ಲಿ ಕೂಡ ವಿಚಲಿತ ಭಾವ ಹೆಚ್ಚು ಕಾಡುವಂಥದ್ದು ಇನ್ನೂ ಅನೇಕ ಇದೆ. ಆದರೆ ಮುಖ್ಯವಾಗಿ ಬರ್ತಕ್ಕಂಥದ್ದು ಇವು. ಮನಸ್ಸು ಕೂಡ ಒಂದು ರೀತಿಯಲ್ಲಿ ಸೀಮಿತವಾಗಿ ಇಲ್ಲದಿದ್ದಾಗ ನಾವು ಕೆಲಸದ ಮೇಲೆ ಹೆಚ್ಚು ಗಮನ ಕೊಡುವುದಿಲ್ಲ. ಹಾಗೆ ಹೆಚ್ಚು ನಿದ್ರೆ ಬರುವಂಥದ್ದು. ನಿದ್ರೆ ಎಂದರೆ ಕಮ್ಮಿ ಮಾಡಿದ್ರೂ ಕೂಡ ಕಷ್ಟ, ಜಾಸ್ತಿ ಮಾಡಿದ್ರೂ ಕೂಡ ತುಂಬ ಮಾರಕ. ಎರಡೂ ಕೂಡ ಮಾರಕ ಇವೆಲ್ಲ. ಬರದೇ ಇದ್ದರೂ ಕಷ್ಟ, ಹೆಚ್ಚು ಬಂದರೂ ಕೂಡ ಕಷ್ಟ. ಪ್ರತಿ ತಿಂಗಳು ನಡೆಯುವಂತಹ ಮುದ್ರಾ ಶಿಬಿರದಲ್ಲಿ ತಾವುಗಳು ಭಾಗವಹಿಸಿ ಅದರ ಎಲ್ಲ ಲಾಭಗಳನ್ನು ಪಡೆಯಬೇಕಾಗಿ ವಿನಂತಿ. ಅಂದಿನ ದಿನ ವಿಶೇಷವಾಗಿ ಕುಬೇರ ಮುದ್ರೆಯನ್ನು ಹೇಗೆ ಆಕ್ಟಿವ್ ಮಾಡ್ಕೋಬೇಕು ಅನ್ನುವಂಥದ್ದು ಕೂಡ ಅವತ್ತು ಹೇಳುವಂಥದ್ದು. ಹಿಂದೆ ನಡೆದಂಥ ಶಿಬಿರದಲ್ಲಿ ಇಬ್ಬರು ಮಾತಾಡಿರುವಂಥದ್ದು, ಅದರ ಅನುಭವ ನೀವೇ ನೋಡಿ.
ಇವತ್ತು ನಡೆದಂಥ ಮೀಟಿಂಗಲ್ಲಿ ಭಾಳ ಸಂತೋಷ ಆಯಿತು. ನಾನು ಯೂಟ್ಯೂಬಲ್ಲಿ ನೋಡೋದಕ್ಕಿಂತ ಅವರು ಗುರುಗಳ ಮುಂದೆ ಕೂತ್ಕೊಂಡು ಇನ್ನೂ ಅವ್ರು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾಗ ಇನ್ನೊಂದು ಹ್ಯಾಪಿನೆಸ್ ಬಂತು. ಇನ್ನಷ್ಟು ಇವತ್ತು ಕಲ್ತಿದ್ದೀವಿ. ಇನ್ನಷ್ಟು ಏನೇನಿದೆಯೋ ಅಂದರೆ ಮೇಯ್ನು ಪಾಸಿಟಿವ್ ಎನರ್ಜಿ ಹೇಗೆ ಬೆಳೆಸ್ಕೋಬೇಕು ಅನ್ನೋದು ಗುರುಗಳು ಹೇಳ್ಕೊಟ್ಟಿದ್ದಾರೆ. ಆ ಪಾಸಿಟಿವ್ ಎನರ್ಜಿ ಇನ್ನಷ್ಟು ಬೆಳ್ಕೊಂಡು ಇನ್ನೂ ಆದಷ್ಟು ಜನ ಬಂದು ಇದನ್ನು ಕಲ್ತ್ಕೊಂಡು ದಯವಿಟ್ಟು ಡೆವಲಪ್ಮೆಂಟ್ ಮಾಡ್ಕೊಳ್ಳಿ. ಇನ್ನೂ ಹೇಳ್ಬೇಕಾದ್ರೆ ಪಾಸಿಟಿವ್ ಎನರ್ಜಿ ಏನಂತ ಫಸ್ಟ್ ಬಂದು ಕೂತ್ಕೊಂಡಾಗ, ಇಲ್ಲಿ ಗುರುಗಳ ಹತ್ರ ಬಂದು ಕೂತ್ಕೊಂಡಾಗ ಪ್ರತಿಯೊಬ್ಬರಿಗೂ ತಿಳಿಯುತ್ತೆ. Thank you.
Okay, ನನ್ನ ಹೆಸರು ಜಯಶ್ರೀ ಅಂತ ಹೇಳಿ. ಇಲ್ಲಿ ಹಂಸ ಯೋಗ ಸೆಂಟರಲ್ಲಿ ಅದ್ರ ಬಗ್ಗೆ ತಿಳ್ಕೊಳ್ಳೋಣ ಅಂತ ನಾನು ಟ್ರೈನಿಂಗ್ ಬಂದಿದ್ದೆ. ಟ್ರೈನಿಂಗಲ್ಲಿ ಭಾಳಷ್ಟು ಮುದ್ರ ಯಾವ್ಯಾವ ರೀತಿ ಮುದ್ರ ಮಾಡ್ಬೋದು, ಮತ್ತು ನನಗೆ ಅದಕ್ಕೆ ಮುಂಚೆ ಇಲ್ಲಿಗೆ ಬರೋಕ್ಕೆ ಮುಂಚೆ ಅಷ್ಟಾಗಿ ಏನೂ ಒಂದು ಪಾಸಿಟಿವ್ ಥಾಟ್ಸ್ ಇರಲಿಲ್ಲ. ಅಂದರೆ ನಾನು ಕಲಿತೀನಿ ಅಂತೇಳಿ ಇಲ್ಲಿ ಬಂದಾದಮೇಲೆ ತುಂಬ ನನಗೆ ಕಾನ್ಫಿಡೆಂಟ್ ಬಂತು. ಇದರಲ್ಲಿ ತುಂಬ ಮುದ್ರಾಸ್ ಇದೆ, ಒಂಚೂರು ಡೈರೆಕ್ಷನ್ ಚೇಂಜ್ ಮಾಡಿದ್ರು ಅದು ಡಿಫ್ರೆಂಟ್ ಮುದ್ರಾ ಆಗುತ್ತೆ ಅಂತ ನಾಲೆಜೆಲ್ಲ ಮುಂಚೆ ಇರಲಿಲ್ಲ. ಇಲ್ಲಿ ಬಂದಾದ್ಮೇಲೆ ಕಲ್ತಾದ್ಮೇಲೆ ಕಲಿಯೋ ಪ್ರಾಸೆಸ್ಸಲ್ಲೇ ನನಗೇನೋ ಒಂಥರ ಪಾಸಿಟಿವ್ ಎನರ್ಜಿ ಬಂದಂಗೆ ಫೀಲ್ ಆಯಿತು. ಮತ್ತು ಈ ಪ್ರೋಗ್ರಾಮಲ್ಲಿ ಬಂದುಬಿಟ್ಟು ತುಂಬ ಕ್ವಶನ್ಸ್ ಕೇಳೋ ಆಪರ್ಚುನಿಟೀಸ್ ಇರೋದ್ರಿಂದ ನಮ್ಮಲ್ಲಿ ಏನೇ ಒಂದು ಸಂಶಯ ಇದ್ರೂ ಅದನ್ನು ಕ್ಲಿಯರ್ ಮಾಡಿಕೊಂಡು ಮತ್ತು ನಾವು ಪ್ರಾಪರಾಗಿ ಅದನ್ನು ಕಲಿಯೋ ಪ್ರಾಸೆಸ್ಸಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಳ್ಳೋಕ್ಕೆ ಈ ಟ್ರೈನಿಂಗ್ ತುಂಬ ಅನುಕೂಲವಾಗಿದೆ. ಸೊ ಅದರಿಂದ ನಾನು ಇವ್ರಿಗೆ thanks ಹೇಳ್ತೀನಿ.
ಆ ಮುದ್ರೆ ಹೇಗೆ ಮಾಡಬೇಕು ಅನ್ನುವಂಥದ್ದನ್ನು ನೋಡೋಣ. ಅದು ಎರಡು ಮುದ್ರೆಗಳನ್ನು ನಾನು ತೋರಿಸ್ತೀನಿ ಇವತ್ತು. ಬನ್ನಿ, ಈ ಮೊದಲಿಗೆ shanka mudra ಅನ್ನುವಂಥದ್ದನ್ನು ನಾವು ಮಾಡೋಣ. ಈಗ ಎರಡೂ ಕೈಗಳನ್ನು ಈ ರೀತಿ ತನ್ನಿ. ಯಾವುದಾದ್ರೂ ಒಂದು ಕೈನ ಹೆಬ್ಬೆರಳನ್ನು ಈ ರೀತಿ ಇರಿಸ್ಬೋದು. ಎರಡೂ ಕೈಯಲ್ಲಿ ಕೂಡ ಮಾಡಬಹುದು ಇದನ್ನು. ಈ ಎಲ್ಲ ಬೆರಳುಗಳನ್ನು ಈ ರೀತಿ ಹೆಬ್ಬೆಟ್ಟಿನ ಪೂರ್ತಿಯಾಗಿ ಹದುಮಿಟ್ಟಿರಬೇಕು. ಆನಂತರ ಈ ಬೆರಳುಗಳನ್ನು ಇಲ್ಲಿಗೆ ತರದೆ ಈ ಭಾಗಕ್ಕೆ ತಂದು ಮಧ್ಯದ ಬೆರಳನ್ನು ಈ ರೀತಿ ಟಚ್ ಮಾಡುವಂಥದ್ದು. ಆಗ ಇದು ಶಂಖದ ಆಕಾರಕ್ಕೆ ಬರುತ್ತೆ. ಶಂಖಗಳಲ್ಲಿ ಎರಡು ವಿಧ, ಬಲಮುರಿ ಶಂಖ, ಎಡಮುರಿ ಶಂಖ ಎನ್ನುವಂಥದ್ದು. ಅದು ಏನೇ ಇರಲಿ. ಈಗ ಆ ನಂತರ ಈ ಎದೆಯ ಭಾಗಕ್ಕೆ ಈ ರೀತಿ ಇಟ್ಟು ಸಹಜವಾಗಿ ನೀವು ಕುಳಿತುಕೊಳ್ಳುವಂಥದ್ದು. ಈಗ ಕುಳಿತುಕೊಂಡಾಗ ಪ್ರಯಾಣ ಮಾಡುವ ಸಂದರ್ಭದಲ್ಲಿ, ನೀವು ದೃಶ್ಯ ಮಾಧ್ಯಮಗಳನ್ನು ನೋಡುವ ಸಂದರ್ಭದಲ್ಲಿ, ಒಟ್ಟಿನಲ್ಲಿ ಕುಳಿತುಕೊಂಡಾಗ ಮಾಡುವಂಥದ್ದು ಈ ಮುದ್ರೆ. ಪ್ರತಿಯೊಂದು ಮುದ್ರೆಗಳು ಕೂಡ ಅಷ್ಟೇ, ಕುಳಿತುಕೊಂಡಂಥ ಸಂದರ್ಭದಲ್ಲಿ ಮಾತ್ರ ಮಾಡಬೇಕು, ಓಡಾಡುವ ಸಂದರ್ಭದಲ್ಲಿ ಮಾಡುವ ಹಾಗಿಲ್ಲ. ಅದು ಫಲ ಶೂನ್ಯ ಸಿಗುವಂಥದ್ದು. ಇದು ಗಾಯಕರಿಗೆ ತುಂಬ ಅದ್ಭುತವಾದಂಥ ಈ ಮುದ್ರ. ಲಾಸ್ಟ್ ಕೂಡ ಒಂದು ಮುದ್ರೆ ಮಾಡಿರುವಂಥದ್ದು ಸಹಜ shanka mudra. ಅದರಲ್ಲಿ ಕೂಡ ಗಾಯಕರಿಗೆ ತುಂಬ ಮಹತ್ವಪೂರ್ಣವಾಗಿರ್ತಕ್ಕಂಥದ್ದು. ಮಾತಾಡುವಂಥವರು ಲೆಕ್ಚರ್ ಆಗಿರ್ಬೋದು, ಟೀಚರ್ಸ್ ಆಗಿರ್ಬೋದು, ಅಂಥವರಿಗೆ ಈ shanka mudra ತುಂಬ ವರದಾನವಾಗಿರುತ್ತೆ. ಥೈರಾಯ್ಡ್ ತೊಂದರೆ ಇರುವಂಥವರಷ್ಟೇ ಮಾಡಬೇಕಂತ ಏನೂ ಇಲ್ಲ ಇದರಲ್ಲಿ, ಎಲ್ಲರೂ ಕೂಡ ಮಾಡ್ಬೋದು. ಇದು ಮಾಡಿದಷ್ಟು ತುಂಬ ಲಾಭದಾಯಕ. ನೋಡಿ, ಪಚನಕ್ರಿಯೆಗೆ ತುಂಬ ಅನುಕೂಲ, ಮಾನಸಿಕ ಕಿರಿಕಿರಿಗಳಿಂದ, ಮಾನಸಿಕವಾಗಿರುವಂಥ ಒತ್ತಡಗಳಿಂದ ದೂರ ಮಾಡುವಂಥ ಈ ಮುದ್ರೆ ಕೂಡ ಆಗಿದೆ. ಇನ್ನೊಂದು udana mudra ಎನ್ನುವಂಥದ್ದು. ಜೊತೆಯಲ್ಲಿ akasha mudra ಕೂಡ ನೀವು ಮಾಡಬಹುದು. ನೋಡಿ, ಒಂದು ಅಂತ ಹೇಳಿದೆ 3 ಮುದ್ರೆಗಳು ಬರುವಂಥದ್ದು ಆಯಿತು ಸಮಯ ಸಂದರ್ಭ ಅನುಗುಣವಾಗಿ. ಈಗ udana mudra ಹೇಗೆ ಮಾಡಬೇಕು ಅನ್ನುವಂಥದ್ದನ್ನು ನಾವು ನೋಡೋಣ. ಎರಡೂ ಕೈಯಲ್ಲಿ ಬೇಕಾದರೂ ಮಾಡ್ಬೋದು, ಒಂದು ಕೈಯಲ್ಲಿ ಬೇಕಾದರೂ ಮಾಡಬಹುದು. ಇದು ಒಂದು ಕೈಯಲ್ಲಿ ಮಾಡುವಂಥ ಮುದ್ರೆ. ಎರಡೂ ಕೈಯಲ್ಲಿ ಮಾಡಿದ್ರೆ ತುಂಬ ಅನುಕೂಲ, ನಿಮಗೆ ಅನುಕೂಲ, ನಿಮ್ಮ ನಿಮ್ಮ ಅನುಕೂಲಕ್ಕೆ ಬಿಟ್ಟಂಥ ವಿಚಾರ. ಈ ರೀತಿ ಸಮವಾಗಿ ತನ್ನಿ ಕಿರಿಬೆರಳನ್ನು ಈ ರೀತಿ ಬಿಡುವಂಥದ್ದು. ಈ ಸಹಜವಾಗಿ ನೋಡಿ ಈ ರೀತಿ ಇದನ್ನು ಈ ರೀತಿ ಇಟ್ಕೋಬೇಕು. udana mudra ಬೇಕಾದರೂ ಮಾಡಿ, akasha mudra ಬೇಕಾದರೂ ಮಾಡಿ, ತೊಂದರೆ ಇಲ್ಲ. ತೊಂದರೆ ಇರುವಂಥವರು, ನಾನು ಆಗಲೇ ಹೇಳಿದೆ, ಅಂತಹ ತೊಂದರೆಗಳು ಇರುವಂಥವರು ಕನಿಷ್ಠ ಪಕ್ಷ 25ರಿಂದ 30 ನಿಮಿಷಗಳ ಕಾಲ ಅಭ್ಯಾಸ ಮಾಡುವಂಥದ್ದು ರೂಢಿ ಮಾಡ್ಕೋಬೇಕು. ಕಂಟಿನ್ಯೂ ಆಗಿ ಮಾಡಬೇಕಂತ ಏನೂ ಇಲ್ಲ ಇಲ್ಲಿ. ಒಂದು 5 ನಿಮಿಷ ಮಾಡಿ, ಇನ್ನೊಂದು ಸ್ವಲ್ಪ ಹೊತ್ತು ಆದ ನಂತರ ಮತ್ತೆ ಇನ್ನೊಂದು 5 ನಿಮಿಷಗಳ ಮಾಡಿ, ಒಂದು ದಿನದಲ್ಲಿ 25ರಿಂದ 30 ನಿಮಿಷಗಳ ಕಾಲ ಅಭ್ಯಾಸ ಮಾಡುವಂಥ ರೂಢಿ ಮಾಡ್ಕೋಬೇಕು ನೀವು. ಇದರ ಜೊತೆಯಲ್ಲಿ ಯೋಗ ಆಸನಗಳನ್ನು, ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡುವುದರಿಂದ ಥೈರಾಯ್ಡ್ ತೊಂದರೆಯಿಂದ ಮುಕ್ತಿ ಸಿಗುವುದರಲ್ಲಿ ಅನುಮಾನವೇ ಇಲ್ಲ. ಈ ಮುದ್ರೆ ಹೆಚ್ಚು ಪರಿಣಾಮಕಾರಿ ಆಗುತ್ತೆ. ನಿಮಗೆ ಅನುಕೂಲ ಇದ್ದರೆ ಇನ್ನು ಸ್ವಲ್ಪ ಮುಂದೆ ಆಲೋಚನೆ ಮಾಡಿ ನಿಮ್ಮ ದೇಹವನ್ನು ಬಳಸಿ. ನಿಮ್ಮ ದೇಹ ಬಳಸಿದಾಗ ನಿಮ್ಮ ದೇಹ ವಜ್ರಕಾಯ ಆಗುತ್ತೆ. ಮಾತ್ರೆಗಳನ್ನು ಕಂಪ್ಲೀಟಾಗಿ ನಿಲ್ಲಿಸುವಂಥ ಪ್ರವೃತ್ತಿ ನಿಮ್ಮದಾಗುತ್ತೆ. ಇವತ್ತು ನಾನು akasha mudra, shanka mudra, udana mudra ಹೇಳಿದ್ದೀನಿ ಅಂಥೇಳಿ ನೀವು ಏಕಾಏಕಿ ತೆಗೆದುಕೊಳ್ಳುವಂಥ ಮಾತ್ರೆಗಳನ್ನು ನಿಲ್ಲಿಸುವಂತಹ ಗೋಜಿಗೆ ಹೋಗದೆ ಯೋಗವನ್ನು ಪ್ರಮಾಣ ಹೆಚ್ಚಿಸುವಂಥದ್ದು, ಮಾತ್ರೆಗಳ ಪ್ರಮಾಣ ದಿನೇ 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 ತಗ್ಗಿಸುವಂಥದ್ದು, ಆಗ ಬ್ಯಾಲೆನ್ಸ್ ಆಗುತ್ತೆ. ಏಕಏಕಿ ನಿಲ್ಲಿಸಿದಾಗ ಅದು ಮಾರಕ ಆಗುತ್ತೆ. ನಾವು ಯಾವುದನ್ನು ಕೂಡ ಅಭ್ಯಾಸ ಮಾಡಬೇಕು ಎಂದಾಗ ಒಂದನ್ನು ಹೆಚ್ಚಿಸ್ತಾ ಹೋಗಬೇಕು, ಒಂದನ್ನು ಕಮ್ಮಿ ಮಾಡ್ತಾ ಹೋಗಬೇಕು. ಆಗ ನಮಗೆ ಉತ್ತಮವಾದಂಥ ಫಲ ಸಿಗುತ್ತೆ. ಕೆಲವೊಬ್ಬರು ಹೇಳ್ತಾರೆ, ಒಂದು ಸಲ thyroid ಬಂದರೆ ಅದು ಹೋಗೋದಿಲ್ಲ, ಮಾತ್ರೆಗಳು ಸ್ಟಾರ್ಟ್ ಮಾಡಿದ್ರೆ ಅದೂ ಕೂಡ ನಿಲ್ಲಿಸಬಾರ್ದು ಅಂತ ಹೇಳ್ತಾರೆ. ನಮ್ಮ ದೇಹದ ಬಳಕೆ ಇಲ್ಲದಿದ್ದಾಗ ಅದನ್ನು ನಿಲ್ಲಿಸಿದರೆ ಮಾರಕ ಆಗುತ್ತೆ. ನಮ್ಮ ದೇಹ ಬಳಕೆ ಹೆಚ್ಚಾದಾಗ ಅದನ್ನು ನಿಲ್ಲಿಸುವುದರಿಂದ ಏನು ತೊಂದರೆ ಆಗುವುದಿಲ್ಲ. ಎಷ್ಟು ದಿನ ಮಾಡಬೇಕು ಇದನ್ನು? ಜೀವನ ಪರ್ಯಂತ ಮಾಡಿದರೂ ಕೂಡ ತೊಂದರೆ ಇಲ್ಲ. ಇದರಲ್ಲಿ ಖರ್ಚಿಲ್ಲ, ವೆಚ್ಚ ಇಲ್ಲ, ಅಡ್ಡ ಪರಿಣಾಮಗಳಿಲ್ಲ. ಇಂಥದ್ದನ್ನು ಯಾಕೆ ಮಾಡಬಾರ್ದು ಅಲ್ವೇ? ಸಹಜವಾಗಿ ನಮ್ಮ ದೇಹದಲ್ಲಿ ಎಷ್ಟೋ ರೀತಿಯಾದ ಅದ್ಭುತವಾದಂಥ ಮೆಡಿಸಿನ್ ನಮ್ಮ ದೇಹದಲ್ಲಿ ರೆಡಿ ಮಾಡಿ ಕೊಡುತ್ತೆ. ಇಂತಿಂಥ ಕಾಯಿಲೆಗಳಿಗೆ ಇದನ್ನು ಮಾಡಿದಾಗ ಇದು ಸರಿ ಹೋಗುತ್ತೆ, ಸರಿ ಹೋಗುತ್ತೆ, ಸರಿ ಹೋಗುತ್ತೆ ಅನ್ನುವಂಥದ್ದು ನಮ್ಮ ಪೂರ್ವಿಕರು ಹೇಳಿಕೊಟ್ಟಿರುವಂಥದ್ದು. ಅದನ್ನು ಮಾಡುವಂಥ ಸೌಜನ್ಯತೆ, ತಾಳ್ಮೆ ನಮ್ಮದಾದರೆ ಆರೋಗ್ಯ ನಮ್ಮ ಭಾಗ್ಯವಾಗಿ ಪರಿಣಾಮ ಬೀರಿ ನಮ್ಮ ಇಡೀ ಕುಟುಂಬ ಸುರಕ್ಷಿತವಾಗಿರುತ್ತೆ, ಸಮಾಜ ಕೂಡ ಸುಧಾರಣೆ ಆಗುತ್ತೆ. ಅದಕ್ಕೆ ಒಳ್ಳೆಯ ವಿಚಾರಗಳು ಒಂದು ಸ್ವಲ್ಪ ಲೇಟ್ ಆಗುತ್ತೆ. ತಲೆ ಕೆಡಿಸಿಕೊಳ್ಳುವಂಥ ಗೋಜು ಬೇಡ, ಇದರಿಂದ ಏನಾಗುತ್ತೆ ಅನ್ನುವಂಥದ್ದು ಅನುಮಾನಗಳು ಬೇಡ. ಸತತವಾದ ಅಭ್ಯಾಸ ಒಟ್ಟಿನಲ್ಲಿ ಇರಬೇಕು. ಇಲ್ಲ ಸಲ್ಲದ ಸಂಶಯಗಳು ಕೆಲವೊಬ್ಬರಿಗೆ ಬರುವಂಥದ್ದು. ಅಷ್ಟು ದಿನ ಮಾಡಬೇಕಾ ಜೀವನ ಪರ್ಯಂತ? ನೀವು ಮಾತ್ರೆಗಳು ತಿಂತೀರಲ್ವ, ಅದು ಖರ್ಚಾಗುತ್ತೆ, ಇಲ್ಲಿ ಖರ್ಚಾಗೋದಿಲ್ಲ ಅಷ್ಟೇ. ಮತ್ತೊಂದು akasha mudra. ಈ ಬೆರಳನ್ನು ನೋಡಿ, ಈ ಮಧ್ಯದ ಬೆರಳನ್ನು ಈ ರೀತಿ ಟಚ್ ಮಾಡಿ ಇಟ್ಕೊಳ್ಳೋದು. ಈ ರೀತಿ ಸಹಜವಾಗಿ ಎರಡೂ ಕೈಯಲ್ಲಿ ಈ ರೀತಿ ಮಾಡ್ಬೋದು, ಒಂದು ಕೈಯಲ್ಲಿ ಹೀಗೆ ಇಟ್ಕೊಂಡು ಒಂದು ಕೈಯಲ್ಲಿ ಹೀಗೆ ಇಟ್ಕೊಂಡು ಮಾಡ್ಬೋದು. ಇಲ್ಲದೇ ಇದ್ದರೆ ಕೂಡ ಎರಡೂ ಕೈಯಲ್ಲಿ ಈ ರೀತಿ ಹಿಡಿದು ನೀವು ಅಭ್ಯಾಸ ಮಾಡುವಂಥದ್ದು ರೂಢಿ ಮಾಡ್ಕೋಬೋದು, ತೊಂದರೆ ಏನು ಆಗೋದಿಲ್ಲ. ಈ ಮೂರು ಮುದ್ರೆಗಳನ್ನು ಏಕಕಾಲಕ್ಕೆ ಮಾಡುವಂಥದ್ದು ಅಲ್ಲ. ಒಂದು ದಿನ ಶಂಖ ಮುದ್ರೆಯನ್ನು ಮಾಡಿ, ಒಂದು ದಿನ udana mudರೆಯನ್ನು ಮಾಡಿ, ಒಂದು ದಿನ akasha mudರೆಯನ್ನು ಅಭ್ಯಾಸ ಮಾಡಿ. ಈ ರೀತಿಯಾದ ಒಳ್ಳೆಯ ವಿಚಾರಗಳನ್ನು ನಿಮ್ಮ ಸ್ನೇಹಿತರಿಗೂ ಸಹಪಾಠಿಗಳಿಗೂ ಕಳಿಸುವುದು ಮಾತ್ರ ಮರೆಯದಿರಿ. ಇದು ವಿಶೇಷವಾದಂಥ ಇದು ಬ್ರಹ್ಮವಿದ್ಯೆ. ಎಲ್ಲರೂ ಕೂಡ ಆರೋಗ್ಯಪೂರ್ಣರಾಗಬೇಕು, ಎಲ್ಲರೂ ಕೂಡ ಸುರಕ್ಷಿತವಂತರಾಗಬೇಕು ಎನ್ನುವಂಥದ್ದು ನನ್ನ ಉದ್ದೇಶ. ಮುಂದಿನ ಹೊಸ ವಿಷಯದೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಗ್ನಗ್ತಾ ಇರಿ, ಖುಷಿಯಾಗಿರಿ, ಸಂತೋಷವಾಗಿರಿ. ಸಂತೋಷಕ್ಕೆ ಯಾವುದೇ ಕಾರಣಕ್ಕೂ ಧಕ್ಕೆ ಮಾಡದೆ ನಗ್ನಗ್ತಾ ಇರಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.
ವೀಕ್ಷಕರ ಗಮನಕ್ಕೆ ನಿಮ್ಮ ಅನಿಸಿಕೆ ಅಥವಾ ಅಭಿಪ್ರಾಯಗಳನ್ನು ಕಾಮೆಂಟ್ ಮುಖಾಂತರ ವ್ಯಕ್ತಪಡಿಸಬಹುದು. ಹಾಗೂ ನಿಮಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡಬೇಕು ಎಂದು ಅನಿಸಿದಾಗ ನಮ್ಮನ್ನು ಇಮೇಲ್ ಮುಖಾಂತರ ಸಂಪರ್ಕಿಸಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.